ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಶ್ರೀಕಾಂತ್. ಇವತ್ತಿನ ದಿನ ಮುಂದೆ ಬರುವಂಥ ವಿಲೇಜ್ ಅಕೌಂಟ್ ಎಕ್ಸಾಮ್ ಆಗಲಿ, K S, P D O ಎಲ್ಲ ಪರೀಕ್ಷೆಗಳಿಗೆ ಒಂದು ಕ್ವಶನ್ ಕೇಳೇ ಕೇಳ್ತಾನೆ. ಆದ್ದರಿಂದ ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇವತ್ತಿನ ದಿನ ಸಂವಿಧಾನದ ಭಾಗಗಳಾಗಲಿ, ಸಂವಿಧಾನದ ಪ್ರಮುಖ ಅನುಸೂಚಿಗಳ ಬಗ್ಗೆ ಚರ್ಚೆ ಮಾಡೋಣ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲನೇದಾಗಿ ನಾವು ಗಮನಿಸುವುದಾದರೆ ಮೂಲ ಸಂವಿಧಾನದಲ್ಲಿ ಇಪ್ಪತ್ತೆರಡು ಭಾಗಗಳು ಕಾಣುತ್ತೇವೆ. ಮೂಲ ಸಂವಿಧಾನದಲ್ಲಿ ಇಪ್ಪತ್ತೆರಡು ಭಾಗಗಳು. ನಂತರ ನಾವು ಪ್ರಸ್ತುತ ಒಟ್ಟು ಇಪ್ಪತ್ತೈದು ಭಾಗಗಳನ್ನು ಕಾಣುತ್ತೇವೆ. ಪ್ರಸ್ತುತ ಇಪ್ಪತ್ತೈದು ಭಾಗಗಳು. ಭಾಗಗಳ ಮೇಲೆ ನಮಗೆ ಪದೇ ಪದೇ ಕ್ವಶನ್ ಕೇಳ್ತಾ ಬರ್ತಾನೆ. ಆದ್ದರಿಂದ ಎಲ್ಲ ಭಾಗಗಳನ್ನು ಓದಿರಲೇಬೇಕು. ಯಾವುದೇ ಎಕ್ಸಾಮ್ ಬರ್ರಿ, ಕ್ವಶನ್ ಕೇಳ ಕೇಳಿರ್ತಾನೆ. ಮೊದಲನೇದಾಗಿ ಭಾಗ ಒಂದು ಒಕ್ಕೂಟ ಮತ್ತು ಅದರ ಭೂಪ್ರದೇಶ. ಭಾಗ ಒಂದು ಒಕ್ಕೂಟ ಮತ್ತು ಅದರ ಭೂಪ್ರದೇಶ. ನಂತರ ಭಾಗ ಎರಡು ಪೌರತ್ವ ಮತ್ತು ನಾಗರಿಕತ್ವ. ಇದರ ಮೇಲಂತೂ ಭಾಳ ಸಲ ಕ್ವಶನ್ ಕೇಳಿದ್ದಾನೆ. ಪೌರತ್ವ ಅಥವಾ ನಾಗರಿಕತ್ವ ಬಗ್ಗೆ ತಿಳಿಸುವ ಭಾಗ ಯಾವುದಂತ ಕ್ವಶನ್ ಕೇಳಿದರೆ ಭಾಗ ಎರಡು. ಭಾಗ ಎರಡು ಪೌರತ್ವ ಅಥವಾ ನಾಗರಿಕತ್ವ. ನಂತರ ಭಾಗ ಮೂರು ಮೂಲಭೂತ ಹಕ್ಕುಗಳು. ಭಾಗ ಮೂರು ಮೂಲಭೂತ ಹಕ್ಕುಗಳು. ಇದರ ಮೇಲಂತೂ ಭಾಳ ಸಲ ಕ್ವಶನ್ ಕೇಳಿದ್ದಾನೆ. ಹೊಂದಿಸಿ ಬರೆಯಲ್ಲಿ ಕ್ವಶನ್ ಕೇಳ್ಬೋದು, ಇಲ್ಲಾಂದರೆ ಡೈರೆಕ್ಟಾಗಿ ಕ್ವಶನ್ ಕೇಳ್ಬೋದು. ಭಾಗ ಮೂರು ಮೂಲಭೂತ ಹಕ್ಕುಗಳು ನೆನಪಿರಲಿ. ನಂತರ ಭಾಗ ನಾಲ್ಕು, ಇದರ ಮೇಲಂತೂ ಕ್ವಶನ್ ಭಾಳ ಸಲ ಕೇಳಿದ್ದಾನೆ. ಭಾಗ ನಾಲ್ಕು ರಾಜನೀತಿ ನಿರ್ದೇಶಕ ತತ್ವಗಳು. ರಾಜನೀತಿ ನಿರ್ದೇಶಕ ತತ್ವಗಳು ಭಾಗ ನಾಲ್ಕು ತಿಳಿಸುತ್ತದೆ, ಇದು ಕೂಡ ನೆನಪಿರಲಿ. ನಂತರ ಭಾಗ ನಾಲ್ಕು ಎ, ಭಾಗ ನಾಲ್ಕು ಎ ಮೂಲಭೂತ ಕರ್ತವ್ಯಗಳು. ಭಾಗ ನಾಲ್ಕು ಎ ಮೂಲಭೂತ ಕರ್ತವ್ಯಗಳು. ನಮ್ಮ ಮೂಲ ಸಂವಿಧಾನ ನಮ್ಮ ಸಂವಿಧಾನದಲ್ಲಿ ಪ್ರಸ್ತುತ ಹನ್ನೊಂದು ಮೂಲಭೂತ ಕರ್ತವ್ಯಗಳನ್ನು ಭಾಗ ನಾಲ್ಕು ಎರಲ್ಲಿ ಕಾಣುತ್ತೇವೆ. ಇದು ಕೂಡ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ, ಆದ್ದರಿಂದ ಎಲ್ಲ ನೆನಪಿಟ್ಕೋರಿ. ನಂತರ ಭಾಗ ಐದು, ಭಾಗ ಐದು ಕೇಂದ್ರ ಸರ್ಕಾರದ ಬಗ್ಗೆ ಮಾಹಿತಿ ನೀಡುತ್ತದೆ. ಅಂದರೆ ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಸ್ಪೀಕರ್ ಎಲ್ಲ ಕಂಡುಬರ್ತದೆ ಭಾಗ ಐದರಲ್ಲಿ, ನೆನಪಿರಲಿ. ನಂತರ ರಾಜ್ಯ ಸರ್ಕಾರ, ನಮ್ಮ ರಾಜ್ಯ ಸರ್ಕಾರದ ಬಗ್ಗೆ ಭಾಗ ಆರರಲ್ಲಿ ಮಾಹಿತಿ ನೀಡುತ್ತದೆ. ಇದು ಕೂಡ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ, ನೆನಪಿರಲಿ. ನಂತರ ಭಾಗ ಏಳು ಬಿ, ಭಾಗ ಏಳು ಬಿ ದೇಶೀಯ ಸಂಸ್ಥಾನಗಳಿದ್ದು, ಆದರೆ ಪ್ರಸ್ತುತ ಅದನ್ನು ರದ್ದುಪಡಿಸಲಾಗಿದೆ. ಭಾಗ ಏಳು ಬಿ ದೇಶೀಯ ಸಂಸ್ಥಾನಗಳು ರದ್ದುಪಡಿಸಲಾಗಿದೆ, ನೆನಪಿರಲಿ. ನಂತರ ಭಾಗ ಎಂಟು, ಭಾಗ ಎಂಟು ಕೇಂದ್ರಾಡಳಿತ ಪ್ರದೇಶಗಳು. ಅಂದರೆ ಇಪ್ಪತ್ತೆಂಟು ರಾಜ್ಯಗಳು, ಎಂಟು ಕೇಂದ್ರಾಡಳಿತ ಪ್ರದೇಶಗಳಂದರೆ ಅದರಲ್ಲಿ ಕೇಂದ್ರಾಡಳಿತ ಪ್ರದೇಶಗಳ ಬಗ್ಗೆ ಭಾಗ ಎಂಟು ತಿಳಿಸುತ್ತದೆ, ನೆನಪಿರಲಿ. ಭಾಗ ಎಂಟು ಕೇಂದ್ರಾಡಳಿತ ಪ್ರದೇಶಗಳು.
ನಂತರ ಭಾಗ ಒಂಬತ್ತು ಪಂಚಾಯತ್ ರಾಜ್ ವ್ಯವಸ್ಥೆ. ಇದನ್ನಂತೂ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಪಂಚಾಯತ್ ರಾಜ್ ವ್ಯವಸ್ಥೆ ಬಗ್ಗೆ ತಿಳಿಸುವ ಭಾಗ ಯಾವುದು ಅಂತ ಕ್ವಶನ್ ಕೇಳಿದರೆ ಭಾಗ ಒಂಬತ್ತು ನೆನಪಿರಲಿ, ಭಾಗ ಒಂಬತ್ತು ಪಂಚಾಯತ್ ರಾಜ್ ವ್ಯವಸ್ಥೆ. ನಂತರ ಅದೇ ರೀತಿ ಭಾಗ ಒಂಬತ್ತು ಎ, ಭಾಗ ಒಂಬತ್ತು ಎ ಮುನ್ಸಿಪಾಲ್ಟಿ, ಭಾಗ ಒಂಬತ್ತು ಎ ಮುನ್ಸಿಪಾಲ್ಟಿ ಇದನ್ನಂತೂ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ, ಇದು ಕೂಡ ನೆನಪಿರಲಿ. ನಂತರ ಭಾಗ ಒಂಬತ್ತು ಬಿ ಸಹಕಾರಿ ಸಂಘಗಳ ಕುರಿತು, ಭಾಗ ಒಂಬತ್ತು ಬಿ ಸಹಕಾರಿ ಸಂಘಗಳ ಕುರಿತು ಇದು ನೆನಪಿರಲಿ. ನಂತರ ಭಾಗ ಹತ್ತು ಪರಿಶಿಷ್ಟ ಮತ್ತು ಬುಡಕಟ್ಟು ಪ್ರದೇಶಗಳ ಕುರಿತು, ಭಾಗ ಹತ್ತು ಪರಿಶಿಷ್ಟ ಮತ್ತು ಬುಡಕಟ್ಟು ಪ್ರದೇಶಗಳ ಕುರಿತು ನೆನಪಿರಲಿ. ನಂತರ ಭಾಗ ಹನ್ನೊಂದು ಕೇಂದ್ರ ರಾಜ್ಯ ನಡುವಿನ ಸಂಬಂಧ, ಭಾಗ ಹನ್ನೊಂದು ಕೇಂದ್ರ ರಾಜ್ಯ ನಡುವಿನ ಸಂಬಂಧ ಇದು ಕೂಡ ನೆನಪಿರಲಿ. ಇದು ಕೂಡ ಭಾಳ ಸಲ ಕ್ವಶನ್ ಕೇಳಿದ್ದಾನೆ ಎಕ್ಸಾಮಲ್ಲಿ, ನೆನಪಿರಲಿ. ನಂತರ ಭಾಗ ಹನ್ನೆರಡು ಕೇಂದ್ರ ರಾಜ್ಯ ಹಣಕಾಸಿನ ಕುರಿತು, ಭಾಗ ಹನ್ನೆರಡು ಕೇಂದ್ರ ರಾಜ್ಯ ಹಣಕಾಸಿನ ಕುರಿತು ಇದು ಕ್ವಶನ್ ಆಗಿದೆ. ನಂತರ ಭಾಗ ಹದಿಮೂರು ವಾಣಿಜ್ಯ ವ್ಯಾಪಾರ, ಭಾಗ ಹದಿಮೂರು ವಾಣಿಜ್ಯ ವ್ಯಾಪಾರ ನೆನಪಿರಲಿ. ನಂತರ ಭಾಗ ಹದಿನಾಲ್ಕು ಇಂಪಾರ್ಟೆಂಟ್, ಯಾಕಂದರೆ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ನಾವು ಕೆ ಪಿ ಎಸ್ ಸಿ ಆಗಲಿ ಯು ಪಿ ಎಸ್ ಸಿ ಅಂದರೆ I S exam ಬರೀತಾರಲ್ಲ, ಕೆ ಪಿ ಎಸ್ ಸಿನ ಬರೋಂಥ ಎಲ್ಲ ಪರೀಕ್ಷೆಗಳು ಭಾಗ ಹದಿನಾಲ್ಕರಲ್ಲಿ ಅಂದರೆ ಸೇವೆಗಳು ಇದರಲ್ಲಿ ಕಂಡುಬರುತ್ತದೆ ಭಾಗ ಹದಿನಾಲ್ಕರಲ್ಲಿ, ಇದು ನೆನಪಿರಲಿ. ನಂತರ ಭಾಗ ಹದಿನಾಲ್ಕು ಎ ನ್ಯಾಯಾಧೀಕರಣ, ಭಾಗ ಹದಿನಾಲ್ಕು ಎ ನ್ಯಾಯಾಧೀಕರಣ. ನಂತರ ಭಾಗ ಹದಿನೈದು, ಇದನ್ನಂತೂ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಯಾವುದೇ ಎಕ್ಸಾಮ್ ಕ್ವಶನ್ ಪೇಪರ್ ತೆಗೆದು ನೋಡಿರಿ, ಈ ಕ್ವಶನ್ ಇಲ್ಲದೆ ಕ್ವಶನ್ ಪೇಪರ್ ಇರುವುದಿಲ್ಲ. ಭಾಗ ಹದಿನೈದು ಇಂಪಾರ್ಟೆಂಟು, ಯಾಕಂದರೆ ಕೇಂದ್ರ ಚುನಾವಣಾ ಆಯೋಗ, ಭಾಗ ಹದಿನೈದು ಕೇಂದ್ರ ಚುನಾವಣಾ ಆಯೋಗ ಬಗ್ಗೆ ತಿಳಿಸುತ್ತದೆ, ನೆನಪಿರಲಿ. ಭಾಗ ಹದಿನಾರು ವಿಶೇಷ ಸವಲತ್ತುಗಳು, ಭಾಗ ಹದಿನಾರು ವಿಶೇಷ ಸವಲತ್ತುಗಳು ಇದು ಕೂಡ ಭಾಳ ಸಲ ಕ್ವಶನ್ ಕೇಳಿದ್ದಾನೆ, ವಿಶೇಷ ಸವಲತ್ತುಗಳು ಇದು ನೆನಪಿರಲಿ. ಭಾಗ ಹದಿನೇಳು ಭಾಳ ಸಲ ಕ್ವಶನ್ ಕೇಳಿದ್ದಾನೆ, ಆಡಳಿತ ಭಾಷೆಗಳು ಅಂದರೆ ನಮ್ಮ ಸಂವಿಧಾನದಲ್ಲಿ ಅಧಿಕೃತವಾಗಿ ಇಪ್ಪತ್ತೆರಡು ಆಡಳಿತ ಭಾಷೆಗಳದಾವು, ಅದರ ಮೇಲೆ ಕ್ವಶನ್ ಕೇಳಿದ್ದಾನೆ. ಭಾಗ ಹದಿನೇಳು ಆಡಳಿತ ಭಾಷೆಗಳು. ನಂತರ ಭಾಗ ಹದಿನೆಂಟು ತುರ್ತು ಪರಿಸ್ಥಿತಿ, ಇದನ್ನಂತೂ ಭಾಳ ಸಲ ಕ್ವಶನ್ ಕೇಳಿದ್ದಾನೆ. ನಮ್ಮ ಸಂವಿಧಾನದಲ್ಲಿ ಮೂರು ರೀತಿಯ ತುರ್ತು ಪರಿಸ್ಥಿತಿ ಕಂಡುಬರ್ತದೆ, ಅದು ಯಾವ ಭಾಗದಲ್ಲಿ ಅಂದ್ರೆ ಕೇಳಿದರೆ ತುರ್ತು ಪರಿಸ್ಥಿತಿಗಳು ಭಾಗ ಹದಿನೆಂಟು. ನಂತರ ಭಾಗ ಹತ್ತೊಂಬತ್ತು ಸಂಕೀರ್ಣ, ಭಾಗ ಹತ್ತೊಂಬತ್ತು ಸಂಕೀರ್ಣ ನೆನಪಿರಲಿ. ನಂತರ ಭಾಗ ಇಪ್ಪತ್ತು, ಇದನ್ನಂತೂ ಭಾಳ ಸಲ ಕ್ವಶನ್ ಕೇಳಿದ್ದಾನೆ. ಭಾಗ ಇಪ್ಪತ್ತು ಸಂವಿಧಾನ ತಿದ್ದುಪಡಿ ವಿಧಾನಗಳು, ಭಾಗ ಇಪ್ಪತ್ತು ಸಂವಿಧಾನ ತಿದ್ದುಪಡಿ ವಿಧಾನಗಳು ಅಂದರೆ ನಮ್ಮ ಮುನ್ನೂರ ಇಪ್ಪತ್ತು ಮುನ್ನೂರ ಅರವತ್ತೆಂಟನೇ ವಿಧಿಯಲ್ಲಿ ಸಂವಿಧಾನವನ್ನು ತಿದ್ದುಪಡಿ ಮಾಡುವ ವಿಧಾನಗಳನ್ನು ಭಾಗ ಇಪ್ಪತ್ತರಲ್ಲಿ ಸೇರಿಸಲಾಗಿದೆ, ನೆನಪಿರಲಿ. ಭಾಗ ಇಪ್ಪತ್ತು ಸಂವಿಧಾನ ತಿದ್ದುಪಡಿ ವಿಧಾನಗಳು.
ಅದೇ ರೀತಿ ಭಾಗ ಇಪ್ಪತ್ತೊಂದು ವಿಶೇಷ ಅವಕಾಶಗಳು. ಅಂದರೆ ನಾವು ಕೆಲವೊಂದು ರಾಜ್ಯಗಳಾಗಲಿ, ಎಕ್ಸಾಂಪಲ್ ನಾವು ಹೈದರಾಬಾದ್ ಕರ್ನಾಟಕ ಅಂದರೆ ನಮ್ಮ ರಾಜ್ಯದಲ್ಲಿ ಹೈದರಾಬಾದ್ ಕರ್ನಾಟಕಕ್ಕೆ ವಿಶೇಷ ಅವಕಾಶಗಳು ದೊರೆಯುವುದು ಭಾಗ ಇಪ್ಪತ್ತೊಂದರ ಪ್ರಕಾರ. ಆದ್ದರಿಂದ ವಿಶೇಷ ಅವಕಾಶಗಳು ಭಾಗ ಇಪ್ಪತ್ತೊಂದು. ನಂತರ ಭಾಗ ಇಪ್ಪತ್ತೆರಡು ಸಂವಿಧಾನದ ಪ್ರಾರಂಭ. ಸಂವಿಧಾನ ಪ್ರಾರಂಭವನ್ನು ಭಾಗ ಇಪ್ಪತ್ತೆರಡರಲ್ಲಿ ಕಾಣುತ್ತೇವೆ. ಇಷ್ಟೆಲ್ಲ ವಿಚಾರಗಳನ್ನು ಸಂವಿಧಾನದ ಇಪ್ಪತ್ತೈದು ಭಾಗಗಳ ಬಗ್ಗೆ ತಿಳಿದಿರಲೇಬೇಕು. ಯಾಕಂದರೆ ಯಾವುದೇ ಎಕ್ಸಾಮ್ ಬರ್ರಿ, ಭಾಗಗಳ ಮೇಲೆ ಒಂದು ಕ್ವಶನ್ ಕೇಳೇ ಕೇಳಿರ್ತಾನೆ. ಆದ್ದರಿಂದ ಇಷ್ಟೆಲ್ಲ ವಿಚಾರ ಸಂವಿಧಾನದ ಭಾಗಗಳ ಮೇಲೆ ತಿಳಿಯೋಣ. ನಂತರ ಭಾಗಗಳಾದಮೇಲೆ ಅನುಸೂಚಿಗಳು. ಎಕ್ಸಾಮಲ್ಲಿ ಅನುಸೂಚಿಗಳ ಮೇಲೆ ಕ್ವಶನ್ ಕೇಳ್ತಾ ಬರ್ತಾನೆ. ಅನುಸೂಚಿ ಕೊಟ್ಟು ಇದು ಅನುಸೂಚಿ ಯಾವುದಕ್ಕೆ ಸಂಬಂಧಿಸಿದೆ ಆ ಥರನೂ ಕ್ವಶನ್ ಕೇಳ್ಬೋದು, ಇಲ್ಲಾಂದರೆ ಹೊಂದಿಸಿ ಬರಲಿ ಆದರೂ ಕ್ವಶನ್ ಕೇಳ್ಬೋದು. ಒಂದು ಕ್ವಶನ್ ಕೇಳೇ ಕೇಳ್ತಾನೆ ಅನುಸೂಚಿ ಮೇಲೆ, ನೆನಪಿರಲಿ. ಮೂಲ ಸಂವಿಧಾನದಲ್ಲಿ ನಾವು ಎಂಟು ಅನುಸೂಚಿ ಕಾಣ್ತೇವೆ. ಮೂಲ ಸಂವಿಧಾನದಲ್ಲಿ ಎಂಟು. ನಂತರ ಪ್ರಸ್ತುತ ಹನ್ನೆರಡು ಅನುಸೂಚಿಗಳು. ಪ್ರಸ್ತುತ ಎಷ್ಟು ಅನುಸೂಚಿ ಅಂತ ಕೇಳಿದರೆ ಹನ್ನೆರಡು, ನೆನಪಿರಲಿ. ಅದರಲ್ಲಿ ಒಂದನೇ ಅನುಸೂಚಿ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳು, ಅಂದರೆ ಇಪ್ಪತ್ತೆಂಟು ರಾಜ್ಯಗಳು, ಎಂಟು ಕೇಂದ್ರಾಡಳಿತ ಪ್ರದೇಶಗಳ ಬಗ್ಗೆ ಒಂದನೇ ಅನುಸೂಚಿ ತಿಳಿಸುತ್ತದೆ, ನೆನಪಿರಲಿ. ಅದೇ ರೀತಿ ಎರಡನೇ ಅನುಸೂಚಿ ರಾಷ್ಟ್ರಪತಿ, ರಾಜ್ಯಪಾಲ, ಲೋಕಸಭಾ ಸ್ಪೀಕರ್, ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ವೇತನಕ್ಕೆ ಸಂಬಂಧ, ಅಂದರೆ ಸಂಬಳ. ರಾಷ್ಟ್ರಪತಿ ಆಗಲಿ, ರಾಜ್ಯಪಾಲರಾಗಲಿ, ಲೋಕಸಭಾ ಸ್ಪೀಕರ್ ಆಗಲಿ, ಹೈಕೋರ್ಟ್ ಆಗಲಿ ಮತ್ತು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ವೇತನಕ್ಕೆ ಸಂಬಂಧ ಎರಡನೇ ಅನುಸೂಚಿ, ನೆನಪಿರಲಿ. ಅದೇ ರೀತಿ ಮೂರನೇ ಅನುಸೂಚಿ ಪ್ರಮಾಣ ವಚನ. ಮೂರನೇ ಅನುಸೂಚಿ ಪ್ರಮಾಣ ವಚನ, ಇದನ್ನು ಭಾಳ ಸುಲಭ. ಅಂದರೆ ರಾಷ್ಟ್ರಪತಿ, ರಾಜ್ಯಪಾಲ ಎಲ್ಲರ ಪ್ರಮಾಣ ವಚನ ಕುರಿತು ಮೂರನೇ ಅನುಸೂಚಿ ತಿಳಿಸುತ್ತದೆ, ನೆನಪಿರಲಿ. ನಂತರ ಅನುಸೂಚಿ ನಾಲ್ಕು, ನಾಲ್ಕನೇ ಅನುಸೂಚಿ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಗೆ ರಾಜ್ಯಸಭೆಯಲ್ಲಿ ಸ್ಥಾನಗಳ ಹಂಚಿಕೆ. ಅಂದರೆ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಗೆ ವಿಶೇಷವಾಗಿ ರಾಜ್ಯಸಭೆಯಲ್ಲಿ ಕೆಲವು ಸ್ಥಾನಗಳನ್ನು ಹಂಚಿಕೆ ಕುರಿತು ನಾಲ್ಕನೇ ಅನುಸೂಚಿ ತಿಳಿಸುತ್ತದೆ, ನೆನಪಿರಲಿ. ನಂತರ ಐದನೇ ಅನುಸೂಚಿ ಅನುಸೂಚಿತ ಪ್ರದೇಶ ಮತ್ತು ಪರಿಶಿಷ್ಟ ಬುಡಕಟ್ಟು ಆಡಳಿತ ಮತ್ತು ನಿಯಂತ್ರಣ. ಇದು ಕೂಡ ಭಾಳ ಸಲ ಕ್ವಶನ್ ಕೇಳಿದ್ದಾನೆ. ಐದನೇ ಅನುಸೂಚಿ ಅನುಸೂಚಿತ ಪ್ರದೇಶ ಮತ್ತು ಪರಿಶಿಷ್ಟ ಬುಡಕಟ್ಟು ಆಡಳಿತ ಮತ್ತು ನಿಯಂತ್ರಣ ಕುರಿತು. ಅದೇ ರೀತಿ ಆರನೇ ಅನುಸೂಚಿ ಭಾಳ ಸಲ ಕ್ವಶನ್ ಕೇಳಿದ್ದಾನೆ. ಆರನೇ ಅನುಸೂಚಿ ಈಶಾನ್ಯ ರಾಜ್ಯಗಳ ಕುರಿತು, ಈಶಾನ್ಯ ರಾಜ್ಯಗಳ ಕುರಿತು ಆರನೇ ಅನುಸೂಚಿ ತಿಳಿಸುತ್ತದೆ, ನೆನಪಿರಲಿ. ನಂತರ ಏಳನೇ ಅನುಸೂಚಿ, ಇದನ್ನು ಭಾಳ ಸಲ ಕ್ವಶನ್ ಕೇಳಿದ್ದಾನೆ. ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ, ಸಮವರ್ತಿ ಪಟ್ಟಿ ಬಗ್ಗೆ ಏಳನೇ ಅನುಸೂಚಿ ತಿಳಿಸುತ್ತದೆ. ಏಳನೇ ಅನುಸೂಚಿ ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ, ಸಮವರ್ತಿ ಪಟ್ಟಿ ಬಗ್ಗೆ ಮಾಹಿತಿ ನೀಡುತ್ತದೆ. ಇದು ಏಳನೇ ಅನುಸೂಚಿ, ನೆನಪಿರಲಿ.
ನಂತರ ಎಂಟನೇ ಅನುಸೂಚಿ ಕೂಡ ಭಾಳ ಸಲ ಕ್ವಶನ್ ಕೇಳಿದ್ದಾನೆ, ಇಪ್ಪತ್ತೆರಡು ಅಧಿಕೃತ ಭಾಷೆಗಳು ಕುರಿತು. ಎಂಟನೇ ಅನುಸೂಚಿ ಇಪ್ಪತ್ತೆರಡು ಅಧಿಕೃತ ಭಾಷೆಗಳ ಕುರಿತು ಮಾಹಿತಿ ನೀಡುತ್ತದೆ, ನೆನಪಿರಲಿ ಎಂಟನೇ ಅನುಸೂಚಿ. ನಂತರ ಒಂಬತ್ತನೇ ಅನುಸೂಚಿ ಭಾಳ ಸಲ ಕ್ವಶನ್ ಕೇಳಿದ್ದಾನೆ. ಒಂಬತ್ತನೇ ಅನುಸೂಚಿ ಭೂ ಸುಧಾರಣಾ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ನಾವು ಭೂ ಸುಧಾರಣಾ ಕಾಯ್ದೆಯನ್ನು ತಂದು ಒಂಬತ್ತನೇ ಅನುಸೂಚಿಗೆ ಭೂ ಸುಧಾರಣಾ ಕಾಯ್ದೆಯನ್ನು ಸೇರಿಸುತ್ತೇವೆ. ಆದ್ದರಿಂದ ಇದು ಕೂಡ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಭೂ ಸುಧಾರಣಾ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತೊಂದು ಒಂಬತ್ತನೇ ಅನುಸೂಚಿಗೆ ಸೇರ್ಪಡೆಯಾಗುತ್ತದೆ, ನೆನಪಿರಲಿ. ನಂತರ ಹತ್ತನೇ ಅನುಸೂಚಿ ಪಕ್ಷಾಂತರ, ಇದನ್ನು ಭಾಳ ಸಲ ಕ್ವಶನ್ ಕೇಳಿದೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಪಕ್ಷಾಂತರ ನಿಷೇಧ ಕಾಯ್ದೆ ಮಾಡಿ ಹತ್ತನೇ ಅನುಸೂಚಿಗೆ ನಾವು ಪಕ್ಷಾಂತರ ನಿಷೇಧ ಕಾಯ್ದೆಯನ್ನು ಸೇರಿಸುತ್ತೇವೆ. ಇದನ್ನು ಭಾಳ ಸಲ ಕ್ವಶನ್ ಕೇಳಿದ್ದಾನೆ. ಹತ್ತನೇ ಅನುಸೂಚಿ ಪಕ್ಷಾಂತರ ನಿಷೇಧ ಕಾಯ್ದೆ, ನೆನಪಿರಲಿ. ನಂತರ ಹನ್ನೊಂದನೇ ಅನುಸೂಚಿ ಪಂಚಾಯತ್ ರಾಜ್ ಸಂಸ್ಥೆಗಳ ಕುರಿತು. ಹನ್ನೊಂದನೇ ಅನುಸೂಚಿ ಕೋಶ ಕ್ವಶನ್ ಆಗಿದೆ, ಪಂಚಾಯತ್ ರಾಜ್ ಸಂಸ್ಥೆಗಳ ಕುರಿತು. ಹನ್ನೆರಡನೇ ಅನುಸೂಚಿ ನಗರ ಸ್ಥಳೀಯ ಸಂಸ್ಥೆಗಳ ಕುರಿತು. ಹನ್ನೆರಡನೇ ಅನುಸೂಚಿ ನಗರ ಸ್ಥಳೀಯ ಸಂಸ್ಥೆಗಳ ಕುರಿತು, ನೆನಪಿರಲಿ. ಇಷ್ಟೆಲ್ಲ ಮಾಹಿತಿ ನೀವು ಭಾಗಗಳು ಮತ್ತು ಅನುಸೂಚಿಗಳ ಮೇಲೆ ಕೇಳೇ ಕೇಳ್ತಾನೆ. ಯಾವುದೇ ಎಕ್ಸಾಮ್ ಬರ್ರಿ, ಒಂದು ಕ್ವಶನ್ ಅನುಸೂಚಿಗಳ ಮೇಲೆ, ಇಲ್ಲಾಂದರೆ ಒಂದು ಕ್ವಶನ್ ಭಾಗಗಳ ಮೇಲೆ ಕೇಳೇ ಕೇಳ್ತಾನೆ. ಆದ್ದರಿಂದ ಇಷ್ಟೆಲ್ಲನೂ ನೋಟ್ಸ್ ಮಾಡ್ಕೋರಿ, ಯಾಕಂದರೆ ಲಾಸ್ಟ್ ಟೈಮ್ ನಿಮಗೆ ಎಕ್ಸಾಮ್ ಟೈಮಲ್ಲಿ ರಿವಿಷನ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಆದ್ದರಿಂದ ಇಷ್ಟೆಲ್ಲ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ನನ್ನ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿಲ್ಲ ದಯವಿಟ್ಟು ಜಾಯ್ನ್ ಆಗಿ. ಮತ್ತೆ ಮುಂದಿನ ತರಗತಿಯಲ್ಲಿ ಸಿಗೋಣ. ಧನ್ಯವಾದಗಳು.